ನಮ್ಮೂರಲ್ಲಿ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ದುಡಿಯೋರು ಯಾರು ಇದೀವಾ? ಯಾರು ಇದೀವನಕ್ಕ? ಯಾರು ಇಲ್ಲ. ಬೆಳಿಗ್ಗೆ ಎದ್ದು ಇಲ್ಲಿಗೆ ಏನ್ ಕೆಲಸ ಮಾಡ್ತೀವಿ? ಕೂಲಿ ಕೆಲಸ ಮಾಡ್ತೀವಿ. ಬೆಳಿಗ್ಗೆ 6 ಗಂಟೆಯಿಂದ ರಾತ್ರಿ 6 ಗಂಟೆವರೆಗೂ ನಾವು ಕೆಲಸ ಮಾಡಿದ್ರೆ ಒಂದು 300 ರೂಪಾಯಿ ಕೂಲಿ ಕೊಡ್ತಾರೆ. ಹೌದಲ್ವನಕ್ಕ? 300 ರೂಪಾಯಿ ಕೂಲಿ ಕೊಡ್ತಾರೆ. ಒಂದು ಬಾಟ್ಲು ಎಣ್ಣೆ ರೇಟು 500 ರೂಪಾಯಿಂದ 600 ರೂಪಾಯಿ ಐತೆ. 300 ರೂಪಾಯಿ ಇದೆ, 50 ರೂಪಾಯಿ 60 ರೂಪಾಯಿ ಎಲ್ಲ ಸಿಗುತ್ತೆ. 60 ರೂಪಾಯಿಗೆ ಯಾರು ಸಮಾಧಾನ ಆಗದೆ ಕುಡುಕ್ರು ಯಾರು ಇಲ್ಲ. ಎಲ್ಲ 500 ರೂಪಾಯಿ 300 ರೂಪಾಯಿ ಕುಡಿ ಅಂತಾರೆ ಯಾರು ಇದೀವಿ. ಆದ್ರೆ ಕೆಲವ್ರು ಯಾರು ಇದ್ದಾರೆ, ಬೇಜಾರು ಮಾಡ್ಕೊಬೇಡಿ. ಕೆಲವೊಂದು ನಾನು ಅಷ್ಟು ಬೇಜಾರಾಗಿದೆ. ನೀವು ದುಡಿದು ತಡವೆಲ್ಲನ ತಾಂಡಾಗಿ ಈ ತರ ಮಾಡಿದ್ರೆ ನಾವು ಉದ್ಧಾರ ಆಗ್ತೀವ? ನೀವು 300 ರೂಪಾಯಿ ದುಡಿದ್ರು 300 ರೂಪಾಯಿ ದುಡ್ಡು ನಿಮ್ಮ ನಿಮ್ಮ ಅಕೌಂಟಲ್ಲೇ ಉಳ್ಕೋಬೇಕು. ಆ ದುಡ್ಡು ನಿಮ್ಮ ಸಂಸಾರಕ್ಕಾಗ್ಬೇಕು. ಆ ಒಂದು ಕೆಲಸವನ್ನ ನಾವು ತಳಮಟ್ಟದಿಂದ ಸಮುದಾಯದ ಬದಲಾವಣೆ ಮಾಡಲೇಬೇಕು ಅಂತವ ಈ ಒಂದು ಪ್ರಯತ್ನ ಪಟ್ಟದ್ದು. ನಮ್ಮ ಮಂಜಣ್ಣ ಅವರು ನೋಡಿ ನಮ್ಮೂರಿಗೆ ಸುಮಾರು ಜನಗಳಿಗೆ ಒಂದು ಆರೋಗ್ಯವನ್ನು ಕಾಪಾಡ್ತಾ ಇದ್ದಾರೆ. ಈಗ ಅವ್ರ ಆರೋಗ್ಯ ಬೆಳಗ್ಗೆ ಅಷ್ಟೊತ್ತಿಗೆ ಆರೋಗ್ಯ ಮಾಡಿ ಕಾಪಾಡ್ಬಿಟ್ಟು ಸಂಜೆ ಒಂದು ನೈಟ್ ಎಣ್ಣೆ ಹೊಡ್ಕೊಂಬಂದ್ರೆ ಏನ್ ಬಂತು? ಏನೂ ಬರ್ಲಿಲ್ಲ. ಆರೋಗ್ಯನೂ ಹಾಳಾಗ್ತಾ ಇದೆ, ಒಂದ್ ಕಡೆ ನಮ್ ನೆಮ್ಮದಿನೂ ಹಾಳಾಗ್ತಾ ಇದೆ, ಒಂದ್ ಕಡೆ ದುಡ್ಡು ಇಲ್ದಂಗೆ ಆಗ್ತಾ ಇದೆ. ಆದ್ರೆ ನೋಡಿ, ಅವ್ರು ನಮ್ಮ ಅವ್ರು ನಿಜವಲ್ಲ ನಮ್ಗೆ ಗೊತ್ತಿಲ್ಲ, ಅವ್ರು ಯಾರು ಅಂತೆಲ್ಲ ಗೊತ್ತಿಲ್ಲ, ನಮ್ಮೂರಿಗೆ ಒಳ್ಳೇದ್ ಮಾಡ್ಬೇಕು ಅಂತ ಬಂದರೆ ಅಷ್ಟೇ. ಮಂಜಣ್ಣ ನಮ್ಮೂರಿಗೆ ಯೋಗಾಸನ ಮಾಡಿ ಮಕ್ಳಿಗೆ ಆರೋಗ್ಯ ಕಾಪಾಡಕ್ ಬಂದಿದ್ದಾರೆ, ಅಷ್ಟೇ ಮಾತ್ರ ಗೊತ್ತು, ಅಷ್ಟೇ ವಿಶ್ವಾಸ ಅಂದ್ರೆ ಅವರು ಮುಂದೆ ನಿಂತ್ಕೊಂಡು ನಮ್ಮೂರಿಗೆ ನೋಡಿ ರಾತ್ರಿ ಬೆಳಿಗ್ಗೆ ಹೇಳಿದ್ರೆ ರೆಡಿಯಾಗಿ ಬಂದು ನಿಂತಿದ್ದಾರೆ. ಎಷ್ಟು ಕಾಳಜಿ ನೋಡಿ, ಎಷ್ಟು ಕಾಳಜಿ ನೋಡಿ. ನೋಡಿ ನಮ್ಮ ಅಣ್ಣಾರು ಇನ್ನೂ ಅಲ್ಲೇ ನಿಂತವ್ರೆ. ಬರ್ರ ಅಣ್ಣ ಮುಂದಕ್ಕೆ ಅಂದ್ರು ಬರಕಲ್ಲ ಅಣ್ಣಾರು. ಎಲ್ಲರೂ ಮಂಜಣ್ಣವ್ರು ಮುಂದೆ ಬಂದಾರೆ ನೋಡಿ, ಬೇರೆಯವರು ಬಂದ್ರು. ಬರ್ರಣ್ಣ ಮುಂದಕ್ಕೆ ಬರ್ರಣ್ಣ, ನೀವು ಕುತ್ಕೊಳ್ರಣ್ಣ, ನಾಲ್ಕು ಜನಕ್ಕೆ ಧೈರ್ಯ, ನಾವು ನಮಗೂ ಭಯ ಕಣಣ್ಣ. ಅದಕ್ಕೆ ಅವರೊಂದು ಎರಡು ಒಳ್ಳೆ ವಿಚಾರಗಳು ಹೇಳ್ತಾರೆ, ದಯವಿಟ್ಟು ಕೇಳ್ಕೊಳ್ಳಿ. ಜೀವನದಲ್ಲಿ ನಾವು ಅಳವಡಿಸ್ಕೊಳ್ಳೋಣ, ಇಂಥ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡೋಣ ಮುಂದಕ್ಕೆ. ಇದೆಲ್ಲ ನಮ್ಮ ತರಕಾರಿ ಗಂಗಣ್ಣವ್ರ ಹತ್ರನು ಮಾತಾಡಿದೀವಿ. ಈಗ ಆಲ್ಮೋಸ್ಟ್ ಈಗ ಎಣ್ಣೆ ಕುಡಿತಿದಾರಲ್ಲ, ಅವರು ಬಿಡ್ಸೋಂಥ ಕೆಲಸಗಳು ಮಾಡೋಣ, ಇದನ್ನೂ ಆ ಕೆಲಸನೂ ಮಾಡೋಣ. ನೋಡ್ರಿ, 100 ಜನ ಒಂದ್ 20 ಜನರು ಬದಲಾಗಲಿ. 100 ಜನದರೆ ಈಗ ನೋಡಿ, ಈಗ ಊರೆಲ್ಲ ಸುಕ್ಕು ಹೇಳ್ಕೊಂಬಂದು ಒಂದ್ 150-200 ಜನ ಸೇರ್ಕೊಂಡಿಲ್ವ ನಾವು? 2000 ಜನನು ಸೇರ್ಕೊಂಡಿಲ್ಲ ನಾವು. ಹಂಗೆ ಒಂದ್ 100 ಜನದಲ್ಲಿ ಒಂದ್ 20 ಜನರು ಕುಡ್ಸೋದ್ ಬಿಡ್ಸೋಣ. ಅವ್ರೋದ್ರು ಕೆಲವು ಕಾರ್ಯಕ್ರಮಗಳಿದೆ, ಗಂಗಣ್ಣವರು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಇಂಥವ್ರ ರೆಸೊಲ್ಯೂಷನ್ ಈ ತರ ಆಗ್ತಾ ಇದ್ರೆ ಮುಂದೆ ನಮ್ಮಲ್ಲೂ ಸಹ ಒಂದು ಉತ್ತಮವಾದ ಮಕ್ಕಳು ಹುಡ್ತಾರೆ, ಉತ್ತಮ ಸಂಸ್ಕಾರ ನೋಡ. ಈಗ ನೀವು ಒಂದು ಮಗಳನ್ನು ಕೊಡ್ಬೇಕು ಅಂತ ಯೋಚನೆ ಮಾಡ್ತೀರಾ, ಯಾರು ಕೊಡ್ತಾರೆ? ಎಣ್ಣೆ ಕುಡಿತಂದ್ರೆ ಕೊಡ್ತಾರ? ಕೊಡಲ್ಲ. ಈಗ ನಾವು ಮದ್ಯ ಮಾರಾಟ ಮಾಡ್ತಾರೆ, ಅವ್ರಿಗೂ ಕೇಳೋಣ. ಅವರೇ ಬೇರೆ ಮೇಲೆ ಮಗ ಕುಡಿತಾ ಇದ್ದಾನೆ ಅಂದ್ರೆ ಯಾರು ಕೊಡ್ತಾರ? ಎಣ್ಣೆ ಕೊಡ್ತಾರ? ಹೆಣ್ಣು ಕೊಡಲ್ಲ. ಹಂಗೆ ಆ ವ್ಯವಸ್ಥೆ ಎಲ್ಲರ ಮೇಲೂ ನಿಲ್ಸ್ಬಿಟ್ಟು ಒಂದು ಒಳ್ಳೆ ಸ್ವಾತಂತ್ರ್ಯವನ್ನ ಉತ್ಪತ್ತಿ ಉದ್ಭವ ಮಾಡೋಣ.